ಏನ್ ಮಲ್ಲು?
ಶಿರೋಳ್ ಲಕ್ಷ್ಮ ಪಟ್ನ ಬಸ್ರಾಗ ಹೇಳತ್ ನಾವು. ಹನ್ನೆರಡರಾಗ ಐತತ್ತ, ಹದಿನೈದು ಆದ್ದಿಂದ ಡೆಲಿವರಿ ಆಕತ್ತ ಆಕೆ. ಅದು ಒಂದು ವರ್ಷದ ಬರ್ತಡೇ ಮಾಡಿ ಡೆಲಿವರಿ ಮಾಡಿಸ್ಕೋತಾರತ್ತ ಅವ್ರು.
ಆಕಿಂದೆಲ್ಲ ವಿಶೇಷ ಕಾರ್ಯಕ್ರಮ ನಿನಗೆ ಗೊತ್ತಿರುತ್ತೆ.
ಅಂದ್ರ ಆಕಿ ಪಿ ಅದನ್ನ ಬಿ ಡೈರಿ ಅಂತ ಕೈತೆ ಆಕಿದು.
ಏ ಮುಚ್ಚ ಬಾಯ್,
ಆಕಿ ಏನು ತಿತ್ತಾಳ, ಏನು ಇದು ಮಾಡ್ತಾಳ ಎಲ್ಲ ನಾನು ಬರ್ಕೋತೀನಿ ಆಕಿದು.
ಇಲ್ಲಿ ಯಾಕೆ ಬಂದು ಹೇಳ ಮೊದ್ಲು.
ಅದು ಅಪ್ಪಾರು ಕೋಟಿಗೆ ಏನೋ ಚಾವಿ ತೊಗೊಂಡು ಕಾರ್ ತೊಗೊಂಬಂದ್ರಪ್ಪ ಅಂದ್ರೆ ಅದಕ್ಕೆ ಅವ್ವಾರು ಇರ್ತಾರೋ ಮನ್ಯಾಗ, ಎರಡು ದಿವ್ಸ ಟೈಮ್ ಐತಪ್ಪ, ಪಟ್ನ ಅವಸರಲೆ ಬಾ ಅಂತಂದ್ರ ಅವರು.
ಹಾ,
ಅದಕ್ಕೆ ಆಯ್ತು ತಗೋರಿ, ಮನೆ ಹೊಕ್ಕ ಸರ್ಪ ಒಂದು ಸುಮ್ಮನೆ ಮನೆಗಿದೆ, ಯಾರನ್ನು ಕಚ್ಚಲಾಗುತ್ತಿಲ್ಲ. ಯಾಕ ಯಾಕೆ
ನೀ ಮಾತಾಡ್ತೆ ಅಂತ ಗೊತ್ತು, ಏನು ಬಗಳ್ತೆ ಅಂತ ಗೊತ್ತಾಗೋಲ್ಲ ನನಗೆ.
ನನಗ ಗೊತ್ತಾಗೋಲ್ಲ, ನಿನಗೇನು ಗೊತ್ತಾಗಬೇಕು?
ಚಾವಿ ತಾನೇ ತರ್ತೀನಿ ತಡಿ.
ಹಾಂ ಹೋಗ್
ನಾನೆಂತ ಹುಚ್ಚಿ, ಹಿತ್ಲೆಲ್ಲ ಹಣ್ಣು ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ. ಈ ಮಲ್ಲು ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಇವನಿಂದನೇ ನನ್ನ ಆಸೆ ಈಡೇರಿಸ್ಕೋಬೇಕು. ಆಹಾ ಮಲ್ಲು, ಯಪ್ಪ
ಯವ್ವ, ಈ ಕಾಯಂ ಚಟ ಐತೆ ಐತೆ ನೀನು ಒಬ್ಬ ಬಾಕೆ ಮಾತಾಡ್ದು ಹಂಗೆ ಮಾತಾಡ್ಬಾರ್ದು.
ಯಾವ್ದದು?
ಅದು ಗುಳ್ಗೆ ಅಂಗಡ್ಯಾಗ, ಸ್ಟೇಷ್ನರಿ ಅಂಗಡ್ಯಾಗ ಹಳದಿ ಕಲರ್ ಗುಳಿಗೆ ಕೊಡ್ತಾರ. ನಾಲ್ಕು ಭಾಗ ಮಾಡಿ ಎಂಟು ಹೊತ್ತು ತಗೋಬೇಕು ಅದನ್ನ. ಮುಂಜಾನೆ ಅದು ಸ್ವಲ್ಪ ಕರಿ ಚಾ ಕುಡಿಬೇಕು, ನಿಂದಿರ್ತತೆ ಅದೆಲ್ಲ ನಿಂದಿರ್ತತೆ.
ಮೊದಲು ನೀ ತಗೋ, ಆಮೇಲೆ ನಾ ತಗೋತೀನಿ.
ನನಗೆ ನಿತ್ತತ್ ಮೊದಲು ಅಟ್ಟು ಗೊಜ್ಜಿದಂಗೆ ಆಕಿತ್ತು, ಈಗ ನಿತ್ತತೆ, ಈಗ ಅದೆಲ್ಲ ಸರಳ ಐತಿ.
ಮಲ್ಲು ಚಾವಿ ಬೇಕಂದಿಲ್ಲ, ಬೆಡ್ರೂಮಲ್ಲಿದೆ, ನೀನೇ ತೊಂಬ ಹೋಗು.
ಹ್ಞೂ ಹ್ಞೂ ವಾ, ನಿಮ್ಮ ಬೆಡ್ರೂಮ್ನಾಗ ಅಲ್ವಾ?
ಹ್ಮ್
ಹ್ಞೂ ನಾಚ್ಕ ಅಯ್ ಹ್ಞೂ ಬಿಟ್ರೆ ಏನು ಮತ್ ನೀನು ಯಾವ ಹೇಗೆ ನಾ ಏನು ಅಲ್ಲಿ ನೀನ ಹೋಗಿ ತೊಂಬ.
ಮಲ್ಲು, ನೀನೇನು ಹೊರಗಿನವನ?
ಆ
ನೀನು ನಮ್ಮವನೇ.
ನಾನು ನಿಮ್ಮ ಆದ್ರೆ ಮತ್ತೆ ಅಲ್ಲ ಬೆಡ್ರೂಮಿಗೆ ಹೆಂಗೆ ಹೋಗಕ್ಕೆ ಬರ್ತೈತೆ? ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತಾನ ನಾನು? ನಾ ಬೆಡ್ರೂಮಿಗೆ ಹೋಗ್ಬೇಕು, ಈ ಕಟ ನಿನ್ನ ಗಂಡ ಅದನ್ನ ನೋಡಿ ನನ್ನ ಸಡ್ಡಿಕರ್ ಚಡ್ ಅನ್ಸಿರ್ ಹೊಯ್ಕೊಲ್ಲ. ನಾ ಇಲ್ಲೇ ಇರ್ತನು, ನಾ ಕೆಲಸ
ನಿನಗೆ ಅರ್ಥ ಆಗ್ತಾ ಇಲ್ಲ ಮಲ್ಲು, ನನ್ನ ಸುತ್ತಿ ಬೆಳೆಸಿ ಮಾತಾಡೋಕ್ ಬರೋದಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಬಂದು ಬಿಡ್ಬೇಕು.
ನೀನೇನಾದ್ರೂ ಇವತ್ತು ನನ್ನ ಆಸೆ ಈಡೇರಿಸಿದ್ರೆ
ಎರಡು ದಿವ್ಸ ಟೈಮ್ ಐತಿ ಬಿ ಅದಕ್ಕೆ.
ಈ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲಿ ಹಚ್ತೀನಿ, ನಿನ್ನನ್ನೇ ಮಹಾರಾಜನಾಗಿ ಮಾಡ್ತೀನಿ. ಏನಂತೀಯ?
ಅಂದ್ರೆ ಇದೆಲ್ಲ ಆಸ್ತಿ ನನಗೆ.
ನಿನಗೆ
ಯವ್ವ, ಒಂದು ಮಾತು ಕೇಳ, ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಹೆಣ್ಮಕ್ಳು ಹಿಂಗ ಅದೇರೇನ?
ಕೇಳು
ಹಾ, ಮನ್ಯಾಗ ಬೇಕಾದಂಗೆ ಗಂಡ ಇದ್ರು ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ಸಣ್ಣಂಗೆ ಮರ್ಡರ್ ಮಾಡಿಸ್ಬಿಡುದು, ಇಲ್ಲ ದರ್ಗಾ ಜೈಲ್ನಾಗ ಬುರ್ಗಾ ತೆಗ್ಯಾಕ ಹಚ್ಬಿಡುದು. ಯಾಕ ಬಡ್ರು ಬಿಟ್ಟಿ ಬಿದ್ದೆವು, ಸತ್ತು ಆದ್ರೂ ಯಾರು ಹೇಳಾರು ಕೇಳಾರು ಇರಂಗಿಲ್ಲ. ಏ ಏನ್ ಬೇ ಏನತ್ ಮತ್ತೆ ಮಾತಾಡ್ತೀನಿ?
ಮಲ್ಲು, ನನ್ನ ಆಸೆ ಈಡೇರಿಸಿ ಸರಿ, ಇಲ್ಲಂದ್ರೆ ನಿನ್ನ ಜೈಲು ಜೈಲು ಸೇರಿಸ್ತೀನಿ, ಎಚ್ಚರ.
ಹಾಕಸು. ನಾ ಜೈಲ್ನಾಗ ಆರಾಮ್ ಇರ್ತಾನ, ಆದ್ರ ಉಂಡ್ ಮನಿ ಜನತೆ ಅನ್ಸು ಮನುಷ್ಯನ ಅಲ್ಲ. ಕಂಬಿ ಅನ್ನಿಸ್ತಾನ, ಆದ್ರ ಜನತೆ ಅನ್ಸು ಮನುಷ್ಯನ ಅಲ್ಲ. ಏನ್ ರೊಕ್ಕ ರೂಪಾಯಿ ಬೇ, ರೊಕ್ಕ ರೂಪಾಯಿ ಹೋದ್ ನಾಯಿ ಮುಂದೆ ಹೋಗದ್ರ ಜೂಲಿ ನಾಯಿ ತಿನ್ನಂಗಿಲ್ಲ. ಅಂತಾದ್ರ ನಿನ್ ತೆಕ್ ರೊಕ್ಕ ಇದ್ರ ನನ್ನ ತೆಕ್ ಸ್ವಾಭಿಮಾನ ಐತಿ. ಹಾ, ಯಾವತ್ತು ಸ್ವಾಭಿಮಾನ ಇಟ್ಕೊಂಡು ಜೀವನ ಮಾಡ್ಬೇಕು. ಎರಡು ದಿನ ಟೈಮ್ ಐತೆ ಅದಕ್ಕಿನ್ನು.
ಆಯ್ತಾ, ಮುಗೀತಾ?
ಹ್ಮ್ ಮುಗೀತ್ ನೋಡು.
ನಿನ್ನ ಪುರಾಣ ಕೆಳಕ್ ನಿಂತಿಲ್ಲ ನಾ ಇಲ್ಲಿ. ನೋಡ್ಮಲ್ಲು, ನಿನಗಿನ್ನೂ ನನ್ನ ವಿಷಯ ಗೊತ್ತಿಲ್ಲ. ನನ್ನ ಆಸೆ ಈಡೇರಿಸಿಲ್ಲ ಅಂತ ನನ್ನ ಮಾವನಿಗೆ ಅಪವಾದ ಕೊಟ್ಟ ಹೊರಗೆ ಹಾಕಿದವಳು ನಾನು. ನನ್ನ ಆಸೆಗೆ ನನ್ನ ಅತ್ತೆ ಅಡ್ಡಿ ಬಂದಳು ಅಂತ ಅವಳನ್ನು ಭಿಕ್ಷೆ ಬೇಡಕ್ಕೆ ಹಚ್ಚಿದವಳು ನಾನು. ನೀನೇನಾ ತಿರಸ್ಕಾರ ಮಾಡಿದ್ದೆ ನಿಜವಾದ್ರೆ ನಿನ್ನ ನೀ ಊರಿನ ಬಹಿಷ್ಕಾರ ಆಗ್ತೀನಿ, ಎಚ್ಚರ.
ಅವರು ನಿಮ್ಮ ಅತ್ತಿ ಮಾವ ಅನುಕೂಲ ತಕ್ಕಂಗ ನೀ ಅವ್ರನ್ನ ಹೊರಗೆ ಹಾಕಿರ್ಬೋದು. ನಾ ಏನ್ ಸಂಬಂಧ್ರಿ, ದುಡ್ಯಾಕ ಬಂದವನ ಈ ಮನಿ ಹೆಗಲ್ ಮೇಲ ಮುಂದಿನ ಮನಿ. ಹ್ಮ್ ಅಷ್ಟ ದುಡ್ಕೊಂಡ್ ತಿನ್ನಾರ ಯಾವ ಮನಿ ಆದ್ರೆ ಏನು, ಏನೋ ಚಲೋ ಮನ್ತನ ಚಲೋ ಮಂದಿ ಇರ್ತಾರಂತೆ ಕೆಲ್ಸಕ್ಕೆ ಬಂದಿದ್ದೆ. ನೀ ಏನ್ ಬೇ ಇಟ್ಟು ರಾವ್ ಗೆದ್ದು ರೊಚ್ಚ ಗೆದ್ದು ಎರಡು ದಿನ ಟೈಮ್ ಐತಂದ್ರ ಕೇಳೋಲ್ಲ. ನೀ ಏನವ ನೀ ಹೆಣ್ಮಗಳು, ಹೇ ಭಾಳ ಉಪ್ಪಿದಿಪ್ಪಿ ಆತವ ಇದು.
ಮಲ್ಲು, ಹಠ ಮಾಡ್ಬೇಡ ಮಲ್ಲು.
ಏ ಹಠ ಮಾಡ್ಬೇಡ, ಏ ಸುಮ್ಮನೆ ಬೇ. ಏ
ಬಂದ್ರಿ, ಇಲ್ಲಾಂದ್ರಿ ಮಲ್ಲು ನನ್ ಶೀಲನೆ ಹಾಳು ಮಾಡ್ತಾ ಇದ್ದಾರೆ.
ನನ್ನ ಚೀಲ ನನಗ್ ನೆನ್ಪ.
ವಾವ್, ಪೆಂಟಾಸ್ಟಿಕ್ ಪೆಂಟಾಸ್ಟಿಕ್. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತೇನೆ. ನನ್ನಿಂದ ನಿನಗೇನಾಗ್ಬೇಕಾಯ್ತು? ನನಗೆ ಯಾಕೆ ಮೋಸ ಮಾಡಿದೆ ಹೇಳು?
ಹೇಳ್ತೀನಿ, ನಾನು ಬಡವರ ಮನೇಲಿ ಹುಟ್ಟಿದವಳು. ನನಗೆ ದುಡ್ಡು ಅಂದ್ರೆ ತುಂಬಾ ಆಸೆ. ನಿಮ್ಮ ಹತ್ರ ದುಡ್ಡಿದೆ ಅಂತ ತಿಳ್ಕೊಂಡು ನಿಮ್ಮ ಮೋಸ ಮಾಡಿದೆ. ದಯವಿಟ್ಟು ದಯವಿಟ್ಟು ರಕ್ಷೆ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಅದಕ್ಕಾಗಿ ಹೇಳಿದ್ದಾರೆ, ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದಲ್ಲ, ಎಂತ ಲಜ್ಜೆ ಎಟ್ಟವಳು ನೀನು. ಇಷ್ಟೆಲ್ಲ ನೀನು ಮಾಡಿದ್ದು ಹಣಕ್ಕಾಗಿ. ಏ, ಹಣಕ್ಕಾಗಿ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ರಸ್ತೆಯಲ್ಲಿರುವ ಸೂಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ನಾಡು ಹೆಸರಿಗಷ್ಟೇ ಗಂಡನ. ಹೀಗಿರುವಾಗ ನಾನು ಕಟ್ಟಿದ ಈ ಕರಿಮಣಿ ನಿನ್ನ ಕೈಯಲ್ಲಿ ಹರಿದು ಬಿಸಾಕೆ.
ಈ ಕರಿಮಣಿ ಕಟ್ಟಿದ್ದು ನೀನಲ್ಲ. ನೀನು ನನ್ನ ಕರ್ಕೊಂಡು ಬರ್ಲಿಲ್ಲ, ನಿಮ್ಮ ತಂದೆ ತಾಯಿ ತೋರ್ಸ್ಲಿಲ್ಲ, ಅಗ್ನಿ ಸಾಕ್ಷಿಯಾಗಿ ನನ್ನ ಕೊಳ್ಳಿಗೆ ತಾಳಿ ಕಟ್ಲಿಲ್ಲ. ನಿನಗೆ ಬೇಕಾಗಿರೋದು ನನ್ನ ದೇಹ ಸುಖ ಮಾತ್ರ. ಅಂದಾಗ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದೆ, ಹಾರ ಹಾಕಿದೆ, ಈ ಮನೆಗೆ ಕರೆತಂದೆ, ನನ್ನ ದೇಹ ಸುಖ ಅನುಭವಿಸಿದೆ. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ. ಹಾ ಹಾ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಸಪ್ತಪದಿ ತುಳಿದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿ ಮುಂದೆ ಈ ಮನೆಗೆ ನಿನ್ನನ್ನು ಸೊಸೆಯನ್ನಾಗಿ ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಇವಳು ಮಹೇಂದ್ರನ ಹೆಂಡತಿ ಅಂತ ಯಾರಿಗೂ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ಮಣಿ ಬಂಗಾರವಾಗ್ತಾ ಇತ್ತು. ಏಯ್, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನಿನ್ನ ನಾನು ಸುಮ್ಮನೆ ಬಿಡಲ್ಲ, ನಿನ್ನ ನಾನು ಸುಮ್ಮನೆ ಬಿಡಲ್ಲ. ನೋಡ್ಮಲು, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಸ್ತೀನಿ, ಅನಂತರ ಇವಳ ಕತೆ ಮುಗಿಸ್ತೀನಿ.
ಹೇಳ್ರಿ. ಆಯ್ತ್ರಿ, ಸರಿ ರೀ, ಆಯ್ತ್ರಿ, ಆಯ್ತು.
ನಾನು ಬರುವರು ಸ್ವಲ್ಪ ಮನೆ ಕಡೆ ಜೋಪಾನ.
ಆಗ ಇಟ್ಟು ಕಾಲ್ಮರ್ಲೆ ಹೊಡ್ಕೋತಿದ್ರ ನಿನ್ ಬಾಳೆ ಹಾಕಿ ಹಂಗಿರ್ತದೆ, ಹೌದಿಲ್ರಿ? ಅದಕ್ಕೆ ಬೀರು ಬಬಲೇಶ್ವರ ಅವ್ರು ತಿಳಿದವ್ರು ಹೇಳ್ತಾರ, ತಿರುಗೊಮ್ಮೆ ಎತ್ತ ಬಿಡ್ಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಿಡ್ಬೇಕತ್ತ. ಅದು ರೀತ್ಯಾಗ ನಡತ್ಯಾಗ ಇದ್ದಾರನ್ನ ಬಡ್ದು ಗಿದ್ದಿರಿ ಮತ್ತೆ ಬಚ್ಚಾರ ತುರಿದವ್ರು ನಾನು ಬಂದು ಬಿಡ್ತಾರ ಅವ್ರು ಊರಿಗೆ ಈ ಕಡೆ ಮತ್ತೆ. ಹ್ಞೂ, ಏನೋ ಸ್ವಲ್ಪ ದಾರಿ ಬಿಟ್ರೆ ಬಡಿದು ಹೊಡೆದು ಮಾಡಿದ್ರ ಅಂದ್ರೆ ಸುದ್ದಿಯಾಗಿರ್ತಾರ ಅವ್ರು. ಹಂಗತ್ ಒಂದು ವರ್ಷ ಆತ್ ನಾವು ಹೊಯ್ಕೋತ ಗೊತ್ತಿಲ್ಲ. ಮತ್ತೆ ಬೇರೆ ತಂದೆ ತಾಯಿ ಬಂದು ತಂದೆ ತಾಯಿ ನಮ್ಮನ್ನು ಉಣ್ಣಿಸಿ ತಿನ್ನಿಸಿ ದೊಡ್ಡವ್ರು ಮಾಡಿರ್ತಾರ ಅಂದ್ರೆ ನಮ್ಮ ಮದುವೆ ವಿಷಯದಾಗೂ ಒಳ್ಳೆ ನಿರ್ಧಾರ ಮಾಡಿರ್ತಾರ. ಆದ್ರೆ ನಾವು ಅವಸರಕ್ಕೆ ಬಿದ್ದ ಕಾಲೇಜ್ಗೆ ಹೋದಾಗ ಲವ್ ಲೆಟರ್ ಹೋಗೋದ್ನ ಒಗ್ಯಾನಕ್ಕೆ ಹೋದಾಗ ಬೆನ್ನು ಹತ್ತಿದ್ವಿ ಅಂತೇಳಿ ಲವ್ ಮ್ಯಾರೇಜ್ ಮದುವೆ ಆಗಿ ಮನೆಗೆ ತೊಗೊಂಬರ್ತೀವ. ಮಂಗಳೂರು ಕಡೆ ಓಡಿ ಹೋಕ್ಕಿವು, ರಾಕ್ ಆಗಾನ ಮತ್ತೆ ಓಡಿ ಬರ್ತೀವ.
ಮತ್ತು ಇನ್ನೇನು ಮಕ್ಳು ದಾರಿ ಬಿಡ್ತಾರ ಅಂತೇಳಿ ಅವರು ತಂದೆ ತಾಯಿಗಳು ಸ್ವೀಕಾರ ಮಾಡ್ತಾರ. ಆದ್ರೆ ಗುರುತು ಪರಿಚಯ ಇಲ್ಲದ ಹೆಣ್ಣುಗಳು ನಮ್ಮ ಮನೆ ಹೆಂಕರು ದೇವ್ರ ಗುಡಿ ಮಾಡೋದಿಲ್ಲ, ಇವು ಸುಡ್ಗಾಡ್ ಮಾಡಿ ಹಿಡ್ದು ಹೆಚ್ಚಿಂದು ಏಸ್ ಜನ್ಮಕ್ಕೂ ಬಾಳೆ ಅಂಕರು ಸುದ್ದಾಗಂಗಿಲ್ಲ. ಏನೋ ನೂರಕ್ಕೆ ಒಂದು ಹಾಕವ ಅಂತ ನಾ ಅಂಕರು ನೋಡಿಲ್ಲ. ಎಲ್ಲಿಗೆ ಹಚ್ಚಿದೆ ಭಗವಂತ. ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗೆ ಅಂತ ಬಂದ ವೀರ ಸೈನಿಕನ ಕಥೆಯನ್ನ ಬೇಡಪ್ಪ. ಈ ಪ್ರಪಂಚದಾಗ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕುವ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಈ ರಕ್ತಿ ಕಷ್ಟ ಕೊಡಬೇಡ ತಂದೆ. ಕಷ್ಟ ಕೊಟ್ಟಿದ್ದೇ ಆದ್ರೂ ಅದನ್ನು ಎದುರಿಸುವಂತ ಶಕ್ತಿ ನೀಡುವಂತ ನಿನ್ನಲ್ಲಿ ಕೇಳ್ಕೊತೀನಿ. ಮತ್ತೆ ಅವರು ಒಂದಾಗಿ ನಗು ನಗುತ್ತಾ ಇದ್ರೆ ಅಷ್ಟೇ ಸಾಕು. ಎಲ್ಲಿಗೆ ಹಚ್ತಾನೋ ನಾವು.